ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಕನ್ನಡ ಸಾಹಿತ್ಯ ರಿಲೇಟೆಡು ಇಲ್ಲಿ ಪ್ರಮುಖ ಒಂದು 25 ಕ್ವಶನ್ಸ್ಗಳಿದ್ದಾವೆ. ಈ 25 ಕ್ವಶನ್ಸ್ಗಳು ಅತಿ ಹೆಚ್ಚು ರಿಪೀಟ್ ಆದಂಥ ಪ್ರಶ್ನೆಗಳು. ಈ ಕ್ವಶನ್ಸ್ಗಳನ್ನು ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ಯೂಸ್ಫುಲ್ ಆಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಕರ್ನಾಟಕ ಕವಿ ಚೂತವನ ಚೈತ್ರ ಎಂಬ ಬಿರುದಾಂಕಿತ ಕವಿ ಯಾರು ಅಂತ ಕ್ವಶನ್ಸ್ ಇದೆ. ಹೀಗಂತೇಳಿ ಯಾರನ್ನು ಕರೀತಾರಪ್ಪ ಅಂದ್ರೆ ಲಕ್ಷ್ಮೀಶನನ್ನ ಕರೀತಾರೆ. ಆಪ್ಷನ್ಸ್ ಇಲ್ಲಿ 1 ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ದರಾ ಬೇಂದ್ರೆ ಅವರ ಅರಳು ಮರಳು ಕವನ ಸಂಕಲನಕ್ಕೆ ಅಥವಾ ಕವನ ಸಂಗ್ರಹಕ್ಕೆ ಸಂದ ಪ್ರಶಸ್ತಿ ಯಾವುದು ಅಂತ ಕ್ವಶನ್ಸ್ ಇದೆ. ಜ್ಞಾನಪೀಠ ಪ್ರಶಸ್ತಿ ನಾಲ್ಕು ತಂತಿ ಕೃತಿಗೆ ಸಿಗ್ತದೆ ಅವರಿಗೆ. ಪಂಪ ಪ್ರಶಸ್ತಿ ಅಲ್ಲ. ಇವರಿಗೆ ಯಾವ ಅರಳು ಮರಳು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕ್ತದೆ. ಹೀಗಾಗಿ ಆಪ್ಷನ್ಸ್ 2 ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡದ ಕಣುವ ಎಂಬ ಹೆಸರಾದವರು ಯಾರು ಅಂತ ಕ್ವಶನ್ಸ್ ಇದೆ. ಕನ್ನಡದ ಕಣುವ ಅಂತೇಳಿ BM ಶ್ರೀಕಂಠ ಅವರನ್ನ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕದ ಸಂಗೀತದ ಪಿತಾಮಹ ಎಂದೇ ಜನಪ್ರಿಯರಾದವರು ಯಾರು ಅಂತ ಕ್ವಶನ್ಸ್ ಇದೆ. ಇವರು ಪುರಂದರದಾಸರು. ನೆಕ್ಸ್ಟ್ ಕ್ವಶನ್ಸ್, ಕನ್ನಡದ ಮೊದಲ ಶಾಸನ ಯಾವುದು ಅಂತ ಕ್ವಶನ್ಸ್ ಇದೆ. ಕನ್ನಡದ ಮೊದಲ ಶಾಸನ ಅಂತೇಳಿ ನೋಡಿದಾಗ ಅಥವಾ ಕನ್ನಡದ ಶಾಸನ ಅಂತೇಳಿ ಯೂಸ್ ಮಾಡಿದಾಗ ಹಲ್ಮಿಡಿ ಶಾಸನ ರೈಟ್ ಆನ್ಸರ್ ಹಾಕ್ರಿ. ಅದೇ ಕರ್ನಾಟಕದಲ್ಲಿ ಅಥವಾ ದೊರೆತ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಅದು ತಾಳಗುಂದ ಶಾಸನ, ನೀವು ರೈಟ್ ಆನ್ಸರ್ನ ಹಾಕಬೇಕು. ನೆಕ್ಸ್ಟ್ ಕ್ವಶನ್ಸ್, ಕೇಶಿರಾಜ ಬರೆದ ವ್ಯಾಕರಣ ಕೃತಿ ಯಾವುದು ಅಂತ ಕ್ವಶನ್ಸ್ ಇದೆ. ಶಬ್ದಮಣಿ ದರ್ಪಣ ಅಂತೇಳಿ ಕರಿತೀವಿ. ಅಥವಾ ಇದನ್ನೇ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಶಬ್ದಮಣಿ ದರ್ಪಣ, ಬರೆದವ್ರು ಯಾರು ಅಂದಾಗ ಕೇಶಿರಾಜ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡದ ವಿಶ್ವವಿದ್ಯಾಲಯದಿಂದ ನೀಡಲಾಗುವ ಪ್ರಶಸ್ತಿ ಯಾವುದು ಅಂತ ಕ್ವಶನ್ಸ್ ಇದೆ. ಕನ್ನಡ ವಿಶ್ವವಿದ್ಯಾಲಯ ಕಂಡುಬರುವುದು ಹಂಪಿ. ಹಾಗಾದರೆ ಈ ವಿಶ್ವವಿದ್ಯಾಲಯದಿಂದ ನೀಡುವ ಪ್ರಶಸ್ತಿ ನಾಡೋಜ ಪ್ರಶಸ್ತಿ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಪಂಪ ಬರೆದ ಕಾವ್ಯ ಯಾವುದು ಅಂತ ಕ್ವಶನ್ಸ್ ಇದೆ. ಕನ್ನಡದ ಮೊದಲ ಕಾವ್ಯ ಅಂತ ಕೂಡ ಕರೀತಾರೆ ಇದನ್ನ. ಹಾಗಾದರೆ Adipurana is the right answer. Next questions, ಕನ್ನಡದ ಜೈಮಿನಿ ಭಾರತದ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ಜೈಮಿನಿ ಭಾರತವನ್ನು ಬರೆದವರು ಇಲ್ಲಿ ಪಟ್ಟಣ ಜೈಮಿನಿ ಅಂತ ಆನ್ಸರ್ ಹಾಕ್ಬಿಡ್ತಾರೆ. ಲಕ್ಷ್ಮೀಶ ಈ ಜೈಮಿನಿ ಭಾರತ ಕೃತಿಯನ್ನ ಬರೀತಾನೆ. ನೆಕ್ಸ್ಟ್ ಕ್ವಶನ್ಸ್, ಮಂಕುತಿಮ್ಮನ ಕಗ್ಗ ಇದನ್ನ ಬರೆದವರು ಯಾರು ಅಂತ ಕ್ವಶನ್ಸ್ ಇದೆ. DVG ಈ ಮಂಕುತಿಮ್ಮನ ಕಗ್ಗವನ್ನ ಬರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ವೈದೇಹಿ ಕಾವ್ಯನಾಮದ ಲೇಖಕಿ ಯಾರು ಅಂತ ಕ್ವಶನ್ಸ್ ಇದೆ. ಜಾನಕಿ ಶ್ರೀನಿವಾಸ ಮೂರ್ತಿ ಈ ವೈದೇಹಿ ಕಾವ್ಯದ ಪ್ರಮುಖ ಲೇಖಕಿ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡದ ರತ್ನತ್ರಯರು ಯಾರು ಅಂತ ಕ್ವಶನ್ಸ್ ಇದೆ. ರತ್ನತ್ರಯಗಳು ಮತ್ತು ಕವಿ ಚಕ್ರವರ್ತಿಗಳು ಕನ್ಫ್ಯೂಸ್ ಆಗ್ತಿರ್ತಾರೆ. ಪಂಪ, ಪೊನ್ನ, ರನ್ನ ಎಲ್ಲಿರ್ತಾರೆ? ರೈಟ್ ಆನ್ಸರ್ ಪಂಪ, ಪೊನ್ನ, ರನ್ನ ಇರುವುದು ಆಪ್ಷನ್ಸ್ 4ರಲ್ಲಿ. ಇಲ್ಲಿ ಪಂಪನ ತೆಗೆದೋಗೋದು ಜನ್ನನ್ ಹಾಕಿಬಿಟ್ರಪ್ಪ ಅಂದ್ರೆ ಅವರು ಕವಿ ಚಕ್ರವರ್ತಿಗಳು ಆಗ್ತಾರೆ. ನೆಕ್ಸ್ಟ್ ಕ್ವಶನ್ಸ್, ಉಪಲಬ್ಧವಿರುವ ಕನ್ನಡದ ಮೊದಲ ಶಾಸನ. ನೋಡಿ, ಈ ಕ್ವಶನ್ಸ್ ಎಷ್ಟು ಸಲ ರಿಪೀಟ್ ಆಗಿದೆ. ಅದು ಹಲ್ಮಿಡಿ ಶಾಸನ ಆಗಿದೆ. ಚುಟುಕಗಳ ಬ್ರಹ್ಮ ಎಂದು ಪ್ರಖ್ಯಾತ ಪಡೆದವರು ಯಾರು ಅಂತ ಕ್ವಶನ್ಸ್ ಇದೆ. ದಿನಕರ ದೇಸಾಯಿ ಈ ಚುಟುಕಗಳ ಬ್ರಹ್ಮ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಬೆಡಗಿನ ವಚನಕಾರ ಅಂತೇಳಿ ಯಾರನ್ನು ಕರೀತಾರೆ ಅಂತ ಕ್ವಶನ್ಸ್ ಇದೆ. ಬೆಡಗಿನ ವಚನಕಾರ ಅಂತೇಳಿ ಅಲ್ಲಮ ಪ್ರಭುಗಳನ್ನ ಕರೀತಾರೆ. ನೆಕ್ಸ್ಟ್, ದುರ್ಗಸಿಂಹನ ಕಾಲ ಅಥವಾ ದುರ್ಗಸಿಂಹ ಬರೆದಿದ್ದು ಪಂಚತಂತ್ರ. ಹಾಗಾದ್ರೆ ಈತನ ಕಾಲ ಕೇಳಿದಾರೆ ಇಲ್ಲಿ 1031. ಕವಿರಾಜ ಮಾರ್ಗ ಕೃತಿ ಇದು ಏನಾಗಿದೆ ಅಂತ ಕ್ವಶನ್ಸ್ ಇದೆ. ವ್ಯಾಕರಣ ಕೃತಿ, ಗದ್ಯ ಗ್ರಂಥ, ಅಲಂಕಾರ ಗ್ರಂಥ, ನಾಟಕ ಗ್ರಂಥ. ಇದು ಅಲಂಕಾರಿಕ ಗ್ರಂಥ. ಹೀಗಾಗಿ ರೈಟ್ ಆನ್ಸರ್ ಕವಿರಾಜ ಮಾರ್ಗ ಕೃತಿಯನ್ನು ಬರೆದವರು Amoghavarsha Nrupatunga. Next questions, government Brahmana ಕೃತಿಯ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ಇದೊಂದು ಅವರ ಆತ್ಮಚರಿತ್ರೆ ಅಂತ ಕೂಡ ಕರಿತೀವಿ. ಯಾರಪ್ಪ ಅಂದ್ರೆ ಅರವಿಂದ್ ಮಾಲಗತ್ತಿ. ನೆಕ್ಸ್ಟ್ ಕ್ವಶನ್ಸ್, ಸೋಮೇಶ್ವರ ಶತಕದಂತೆ ಆಧುನಿಕ ಸಾಹಿತ್ಯದಲ್ಲಿರುವ ಕೃತಿ ಯಾವುದು ಅಂತ ಕ್ವಶನ್ಸ್ ಇದೆ. ಇದು DVG ಅವರು ಬರೆದಂಥ ಮಂಕುತಿಮ್ಮನ ಕಗ್ಗ. ಸೋಮೇಶ್ವರ ಶತಕ ಬರೆದ ಇರುವಂಥ ಕೃತಿ ಆಧುನಿಕ ಸಾಹಿತ್ಯದಲ್ಲಿರುವುದು ಮಂಕುತಿಮ್ಮನ ಕಗ್ಗ. ನೆಕ್ಸ್ಟ್, ಮುದ್ರಾ ಮಂಜೂಷ ಕೃತಿಗೆ ಮೂಲ ಆಕಾರ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಮುದ್ರಾ ರಾಕ್ಷಸ ವಿಶಾಖದತ್ತ ಬರೆದಿದ್ದು. ನೆಕ್ಸ್ಟ್, ಕಪ್ಪೆ ಅರಭಟ್ಟನ ಶಾಸನ ಯಾವುದರಲ್ಲಿದೆ ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಕಪ್ಪೆ ಅರಭಟ್ಟನ ಶಾಸನ ದ್ವಿಪದಿಯಲ್ಲಿದೆಯೋ, ತ್ರಿಪದಿಯಲ್ಲಿದೆಯೋ, ಚೌಪದಿಯಲ್ಲಿದೆಯೋ, ಗದ್ಯದಲ್ಲಿದೆಯೋ ಅಂತ ಕ್ವಶನ್ಸ್ ಇದೆ. ಕಪ್ಪೆ ಅರಭಟ್ಟನ ಶಾಸನ ಇದು ತ್ರಿಪದಿಯಲ್ಲಿರುವಂಥ ಒಂದು ಶಾಸನ. ಮೈಸೂರು ಮಲ್ಲಿಗೆಯ ಕಂಪು ಬೀರಿದ ಕವಿ ಯಾರು ಅಂತ ಕ್ವಶನ್ಸ್ ಇದೆ. KS Narasimhaswamy. Next questions, ಹದಿಬದೆಯ ಧರ್ಮ ಕೃತಿಯನ್ನು ಬರೆದ ಲೇಖಕಿ ಯಾರು ಅಂತ ಕ್ವಶನ್ಸ್ ಇದೆ. ಸಂಚಿ ಹೊನ್ನಮ್ಮ. ನೆಕ್ಸ್ಟ್, ಶ್ರೀರಾಮಾಯಣ ದರ್ಶನದಲ್ಲಿರುವ ಛಂದಸ್ಸು ಯಾವುದಪ್ಪ ಅಂದ್ರೆ ಇದು ಮಹಾ ಛಂದಸ್ಸು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಒಂದು ಗುಲಾಬಿಯ ಕೃತಿಯ ಕರ್ತೃ. ಈ ಥರ ಪ್ರಮುಖ ಕ್ವಶನ್ಸ್ಗಳನ್ನು ಕೇಳ್ಕೊತಾ ಒಂದು ಲಾಸ್ಟ್ ಕ್ವಶನ್ಸ್ ಏನು ಮಾಡ್ತೀನಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಈ ಕ್ವಶನ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಯಾರ್ಯಾರು ಸರಿಯಾಗಿ ಆನ್ಸರ್ ಮಾಡಿರ್ತಿರ್ತೀರಿ ಅವ್ರಿಗೆ ರಿಪ್ಲೈಗಳನ್ನು ಮಾಡಿರ್ತಿರ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.